ಇಲ್ಲ, ಮೇಲೆ ಮೇಲೆ, ಅದು ಪಕ್ಕ ಮೇಲೆ.
ಪಕ್ಕ ಮೇಲೆ ಬಿಟ್ಟಿದೆ.
ಪಕ್ಕ ಮೇಲೆ.
ಇದು ಮಾಡ್ತಾ ಇದ್ರು. ಈಗ ಒಂದು ವೈರ್ ತಂದ್ರು, ಇದು ಇದು ಸದ್ಯಕ್ಕೆ ಬಿಟ್ರು ಹೊರಗಡೆಗೆ.
ಜೀವ.
ಅವಾಗ ಅದಕ್ಕೆ
ಈ ಕಡೆ ಬಂದು, ಈ ಕಡೆ ಬಂದು, ಈ ಕಡೆ ಇಲ್ಲಿ ಬಂದು, ಇಲ್ಲಿ ಬಂದೆ.
ಬರ್ಲಿ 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 ಬರ್ಲಿ, ಬರ ಬರ ಬಂಗಾರಿ ಬರ.
ಅದೇ ನೀವು ನೋಡಿರೋ ಹಾವೇನೆ ಇಷ್ಟು.
ಇಷ್ಟುದ್ದ ಇರಬೇಕು.
ಹಾಂ, ಗುಡ್. ಸ್ಟಿಕ್ ಬೇಕಾ?
ಸ್ಟಿಕ್ ಏನು ಬೇಡ.
ಮನೆ ಒಳಗೆ ಹೋದ್ರೆ ಹೋಗಲ್ಲ, ಪೈಪ್ ಒಳಗೆ ಹೋಗಲ್ಲ. ಆಕ್ಸಿಜನ್ ಎಲ್ಲ.
ನೋಡ್ರಿ, ಅದೇ.
ಓ, ಇದೆ ಅವು, ಇದೆ ಅವು. ಕೈ ಭಯ ಆಗ್ತಿಲ್ವಾ ನಿಮ್ಗೆ?
ನೋಡಿ, ಇಟ್ಕೊಂಡಿದೆ.
ಇಲ್ವಾ?
ಕಂಡು ಬಿಟ್ರೆ ನಾನು ಏನ್ ಬೇಕಾದ್ರೆ ಮಾಡ್ಬಿಡ್ತೀನಿ.
ಹಿಂದೆ ಬನ್ನಿ ಸರ್.
ಇಲ್ಲ, ಮೇಲೆ ಮೇಲೆ, ಅದು ಪಕ್ಕ ಮೇಲೆ.
ಹ್ಞೂ.
ಪಕ್ಕ ಮೇಲೆ ಬಿಟ್ಟಿದೆ.
ಪಕ್ಕ ಮೇಲೆ. ತೆಗಿಬೋದಾ?
ಅದು ತೆಗೀರಿ.
ಬಂದು ಅಭ್ಯಾಸ ಆಗಿದೆ.
ಜಯ ಆಂಜನೇಯ.
ಈ ಕಡೆ ಓಪನ್ ಮಾಡಲಿ ಮನೆದು.
ಇರಿ ಇರಿ, ಅದಕ್ಕೆ ಬೇಜಾನ್ ಜಾಗ ಐತೆ. ನಿಮಿಷ, ಇದು ಹೆಂಗಪ್ಪ ಇದು?
ಅದು ಕೆಳಗೆ ಬಿಟ್ಬಿಡಿರ.
ಇಲ್ಲ, ಮಾಡಿಸ್ಕೊಂಡು ಯಾವಾಗಲೂ ಇದನ್ನು ಓಪನ್ ಮಾಡಲೇಬೇಡ್ರಿ.
ಇದು ಬಿಚ್ಚಬೇಕು, ಇನ್ನು ಕೆಳಗೆ ಬಿಚ್ಬಿಡ್ಬೋದು.
ಕರೆಂಟ್ ಏನಾಗ, ಒಂದು ನಿಮಿಷ, ಒಂದು ನಿಮಿಷ, ನಾನು ನೋಡ್ತೀನಿ. ಬಂಗಾರಿ ವೈರ್ಗಳನ್ನು ಸುತ್ತ ಕುತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ. ಫೋನ್ ಒಂಚೂರು ಕೊಡಿ ಸರ್. ಸಗೋಮಾರ್
ಬಂದೆ.
ಬನ್ನಿ. ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಏಟಾಗಿದೆ ಪಾಪ.
ಜೈ ಶ್ರೀರಾಮ್. ಇಲ್ಲ, ಏನಿಲ್ಲ. ಜೈ ಆಂಜನೇಯ.
ಏ ಬಾಪ, ಬಾ ಬಾ ಬಾ
ಅದು
ಹೆದರಿಕೆ ಇಲ್ಲ.
ಬಾ.
ಪಿಸ್ ಮಾಡ್ತಾ ಇದೆ ತಡಿ.
ಇವ್ರು ಪಾಪ ಅಂದ್ರೆ ಇವ್ರಿಗೂ ಒಂದು ನೋಡಿ, ಇವ್ರು ಕರೆಂಟ್ ಅಂದ್ರೆ ಭಯ ನೋಡಿ ಎಷ್ಟು ವಿಚಿತ್ರ. ಅವ್ರಿಗೆ ಕರೆಂಟ್
ಹಾಂ, ಬರ, ಇಲ್ಲಿ ಕಡೆ ಬರ್ತೀನ. ಬರ, ಬರಲಿ ಬರಲಿ ಬರಲಿ, ಅದು ಬರಲಿ.
ಹ್ಞೂ, ಇಲ್ಲಿ ಮೇಲೆ ಬರ್ತಾದೆ, ಮೇಲೆ ಬರ್ತಾ ಇರೋ.
ಆ ಕಡೆ ಬಂತು. ಇನ್ನು ಹಾವು ಸಿಕ್ ಕಾಣಿಸ್ತಲ್ಲ, ಇನ್ನೇನು ಟೆನ್ಷನ್ ಇಲ್ಲ.
ಹ್ಞೂ.
ಇವು ಎಲ್ಲದ್ರಲ್ಲಿ ಏಟಾಗುತ್ತೆ ಸರ್.
ಇದು ಬಂದೇ ಬರ್ತದೆ.
ಹ್ಞೂ.
ಅಲ್ಲ, ಒಂದು ಮುಕ್ಕಾಲು ಗಂಟೆ ಇದು ಮಾಡ್ತಾ ಇದ್ರು. ಈಗ ಒಂದು ವೈರ್ ತಂದ್ರು, ಇದು ಇದು ಸದ್ಯಕ್ಕೆ ಬಿಟ್ರು ಹೊರಗಡೆಗೆ.
ಜೀವ.
ಅವಾಗ ಅದಕ್ಕೆ
ಈ ಕಡೆ ಬಂದು, ಈ ಕಡೆ ಬಂದು, ಈ ಕಡೆ ಇಲ್ಲಿ ಬಂದು, ಇಲ್ಲಿ ಬಂದೆ.
ಬರ್ಲಿ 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 ಬರ್ಲಿ, ಬರ ಬರ ಬಂಗಾರಿ ಬರ.
ಅದೇ ನೀವು ನೋಡಿರೋ ಹಾವೇನೆ ಇಷ್ಟು.
ಇಷ್ಟುದ್ದ ಇರಬೇಕು.
ಹಾಂ, ಗುಡ್. ಸ್ಟಿಕ್ ಬೇಕಾ?
ಸ್ಟಿಕ್ ಏನು ಬೇಡ.
ಮನೆ ಒಳಗೆ ಹೋದ್ರೆ ಹೋಗಲ್ಲ, ಪೈಪ್ ಒಳಗೆ ಹೋಗಲ್ಲ. ಆಕ್ಸಿಜನ್ ಎಲ್ಲ.
ನೋಡ್ರಿ, ಅದೇ.
ಓ, ಇದೆ ಅವು, ಇದೆ ಅವು. ಕೈ ಭಯ ಆಗ್ತಿಲ್ವಾ ನಿಮ್ಗೆ?
ನೋಡಿ, ಇಟ್ಕೊಂಡಿದೆ.
ಅದು ಕಚ್ಚಲ್ಲ ಅದು.
ಅಲ್ಲ ಬಂಗಾರಿ ನೋಡಿ.
ಯಮನ್ ಕೈ ಬರ್ಕೊಂಬಂದ.
ಅಮ್ಮ.
ಜೈ ಶ್ರೀರಾಮ್.
ಹಾಂ, ಕಚ್ಚಲ್ವಾ ಅಣ್ಣ ಅದು?
ಎಲ್ಲ ಕಚ್ತಾರೆ.
ಅಯ್ಯಪ್ಪ, ಮತ್ತೆ ನೀವು
ವಿಷ ಇಲ್ವಾ ಅದಕ್ಕೆ?
ಹಾಂ,
ಹಂಗೆ ಇಟ್ಕೊಂಡ್ರಲ್ಲ ಹಂಗೆ ಅಂತ. ಅದು ನಮಗೆ, ನನಗೆ ಅದು ಏನು ಗೊತ್ತಾ, ನಾನು
ಹಂಗೆ ಕಂಟಿನ್ಯೂ ಮಾಡಿ ಏನು.
ವಿಷ ಇಲ್ವಾ?
ನೋಡ್ತೀನಿ, ಇದು ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ವಿಷ ಇಲ್ವಾ ಅದ್ರಲ್ಲಿ?
ವಿಷ ರಹಿತ ಹಾವು, ವಿಷ ಇಲ್ಲ, ಬಟ್ ಕಚ್ಚುತ್ತೆ, ಬಟ್ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಅದು ವಿಷ ಇಲ್ಲ ಇದು.
ಅರೆ ಏನೇ ಆಗಲಿ ಹಾವು ತಾನೆ.
ಅದಕ್ಕೆ ಹಾವು.
ಬಟ್ ಈಗ ನಾವು ಕಟ್ಟಾವು ಒಂದು
ಹಾಂ, ಇದೆ ಇದೆ.
ಹಾಂ, ಅಲ್ಲ ಅಲ್ಲ, ಫುಲ್ ಸ್ನೇಕ್ ಅಂತ.
ನಿಮಿಷ, ಇದು ಕಟ್ಟಾವು ಅಂದ್ಕೊಂಡೆ ನಾನು.
ಅದರಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗೋದು.
ಹಾಂ, ನಾನು ಇದನ್ನೇನು ಅನ್ಕೊಂಡೆ ಅಂದರೆ ಇದು ಅದೇ.
ಕಟ್ಟಾವಂದ್ರೆ ಏನು ಗೊತ್ತಾ? Full black Black ಬಂದು ಅದ್ರ ಮೇಲೆ ವೈಟ್ ಹಿಂಗೆ ರಿಂಗ್ ರಿಂಗ್ ಬರುತ್ತೆ.
okay. ಮತ್ತೆ ಇನ್ನೊಂದು ಬರುತ್ತಲ್ಲ ಸ್ವಲ್ಪ ದಪ್ಪದು, ಅದೇ ಏನು ಅಂತ ಹೇಳ್ತಾರೆ,
ಅದು ರಸಲ್ ವೈಪರ.
ಹಾಂ ಅದೇ ಅದೇನಂತೀವಿ ಹೇಳಿ ಸರ್ ಕನ್ನಡದಲ್ಲಿ, ಕಟ್ಟ ಒಂದು ಅದೇ ಇದು ಬರುತ್ತಲ್ಲ ಒಂಥರ
ಯಾಕೆ?
ದೊಡ್ಡದಿದೆ ಇದೇನಾ?
ಟಚ್ ಆದ್ರೆಲ್ಲ ಇದಾಗುತ್ತೆ ಅಂತ ಹೇಳ್ತಾರೆ.
ಹಾಂ, ಇದೆ ಇದೆ.
ಅದೇ ಸರ್ ಕೊಳಕಮಂಡ್ಲ.
ಹಾಂ, ಇದೆ ಇದೆ
ಕೊಳಕ್ ಮಂಡಲ
ಹಾಂ,
ಇವರು ನೋಡಿದ್ ಜಾಸ್ತಿ.
ಗೊತ್ತೇನಿಲ್ಲ.
ಸೇಮ್ ಅದೇ ನೀವು ಹೇಳಿದ್ದು.
ಇದೆ ಇದೆ.
ಇಲ್ಲ ಇಲ್ಲ ಇಲ್ಲ.
ಅರ್ಧ ಒಳಗೆ ಕೆಳಗೆ ಬಿದ್ದಿತ್ತು, ಅರ್ಧ ಒಳಗಿತ್ತು.
ಕಸ ಇಟ್ಕೊಂಡು ನೋಡ್ರಿ.
ಫೋಟೋ ಕಳಿಸ್ತೀನಿ ನೋಡ.
ಏ
ಬರ್ರಿ ಇಲ್ಲಿ, ಕವರ್ ಮಾಡಿ, ಎಲ್ಲರನ್ನು ಕವರ್ ಮಾಡಿ.
ಎಂತ ಕತೆ ಹೇಳ್ತೇನೆ ನೀನು ನಂಗೆ.
ಏನು ಮೇಡಮ್, ಅಷ್ಟೊಂದು ಭಯನಾ?
ಭಯನೇ ಸರ್ ನಂಗೆ ಅಲ್ಲಿ ಯಾವ
ತಗೊಳಮ್ಮ, ಅಲ್ಲೇ ಏನೋ ಒಕ್ಕಟ್ಟದೆ ಒಕ್ಕಟ್ಟದೆ ಅಂದಲ್ಲ, ಎಷ್ಟು ಹಾವು ಹೊಡೆದಿದ್ದೀನಿ ಅಂತ ಹೇಳ್ದಲ್ಲಮ್ಮ.
ಬರ್ರಿ ಮಕ್ಕಳ ಇಷ್ಟೇ ಅಲ್ಲ.
ನೋಡಮ್ಮ,
ಅಲ್ಲ, ಹಾವನ್ನೆಲ್ಲ ಹೊಡೆದ್ಬಿಟ್ಟಿದ್ದೀನಿ ಅಂದಲ್ಲ, ತಗೋ.
ಅಲ್ಲ, ನೋಡಿ, ಇಲ್ಲ, ನಾನೇ ಮುಚ್ಚಿ ನಾನೇ ತರ್ತೀನಿ. ಇಷ್ಟೇ ಹಾವು ಇಳಿ ಬಿದ್ದದ.
ಇದು ಇದೇನಾ?
ಹಾಂ, ಇದೆ.
ಇದೇನಾ?
ಹಾಂ
ಇಷ್ಟೇ ಇಳಿ ಬಿದ್ದದ.
ಅವರೇ ಜಾಸ್ತಿ ನೋಡಿದ್ರು.
ಇವರು ಬ್ಲ್ಯಾಕ್ ಅಂದ್ರಲ್ಲ,
ಇಷ್ಟೇ ಹಿಂಗ ಬಂದು ಹಿಂಗೆ ಮುಚ್ಚಿ ನಾನೇ ಮುಚ್ಚಿ.
ಹಾಂ, ಹೊಡೆದ್ಬಿಟ್ಟಿದ್ದೀನಿ ಅಂದ್ರು ಸುಮಾರು ಹಾವುಗಳನ್ನ ಅವರು.
ಇವರು ಬ್ಲ್ಯಾಕ್
ಅವ್ರ ಮನೆಗ್ ಬರೋವಾಗ ಅವ್ರು ಹೊಡೆದಾಕ್ತಾರೆ.
ಯಾವತ್ತೂ ಹೊಡಿಬಾರ್ದಮ್ಮ,
ನಮ್ಮ ಮನೇಲಿ
ನೋಡಿ
ಯಾವತ್ತೂ ಹೊಡಿಬಾರ್ದು, ಯಾವ ಪ್ರಾಣಿನೂ ಹೊಡಿಬಾರ್ದು, ಅರ್ಥ ಆಯ್ತಾ?
ಅಲ್ಲ ಸರ್, ನಾನು ಇದನ್ನ ನೋಡಿದ ತಕ್ಷಣ ನಾವೇನು ಅನ್ಕೊಂತೀವಿ ಗೊತ್ತಾ ಸರ್, ಕೊಳಕ್ ಮಂಡಲ ನಾನು ಅನ್ಕೊಳ್ಳೋದು ಅಂದರೆ ಇಲ್ಲಿ ಒಂದು ದೊಡ್ಡದೊಂದು ಇದೆ ಓಡಾಡುತ್ತಿದೆ.
ಹಾಂ ಹಾಂ, ಇದು ಇನ್ನು ಅಮ್ಮಮ್ಮ ಅಂದರೆ ಇನ್ನೊಂದು ಇಷ್ಟುದ್ದ ಜಾಸ್ತಿ ಆಗ್ಬೋದು, ದಪ್ಪ ಇಷ್ಟು ದಪ್ಪ ಆಗ್ಬೋದು ಅಷ್ಟೇ ಅಲ್ಲ.
ಹಾಂ, ಓ ಇಲ್ಲ, ಅದು ಇಷ್ಟಪ್ಪ.
ಅದು ರಸಲ್ ವೈಪರ್ ಬಿಡಿ, ಕೊಳಕಮಂಡ್ಲ ಅವು.
ಹಾಂ, ಒಂಥರ ನಮ್ಮ ಗಾಡಿ ಹತ್ತು ಬಿಡ್ತಾ ಇತ್ತು. ಅಂದರೆ ನನಗೆ ಬಂದೆ, ನಾನು ಇವ್ರ ಮಗ ಬರ್ತಾ ಇದೀವಿ, ಕರೆಕ್ಟಾಗಿ ನಿಧಾನಕ್ಕೆ ಬರ್ತಾ ಇದೆ ಅದು.
ಹಾಂ ಹಾಂ, ಅದು ಫಾಸ್ಟ್ ಮೂವಿಂಗ್ ಇಲ್ಲ,
ಇಲ್ಲಿ ಇಲ್ಲಿ ಅಲ್ಲೇ.
ಹಾಂ
but that's biting power is very fast.
ಹಾಂ, ಅದೇ ಅದು ಗೊತ್ತಾಯ್ತು, ಅದು ಒಂಥರ
ಇಷ್ಟು ದಪ್ಪ. ಹಾಂ, ಅದು ನೀವು ಹೇಳಿದ್ರಲ್ಲ, ಈಗ
ಕರೆಕ್ಟು.
ಡಬ್ಬ ಎಲ್ಲ ಹಾಲು ಹಾಕ್ತದೆ.
ನೋಡಿ, ನಾಗರ ಅಂದರೆ ಹಿಂಗಿರುತ್ತೆ, ಹಿಂಗೆ ಹೊಡಿಯುತ್ತೆ.
ಹಾಂ ಹಾಂ
ಕೇರೆ ಹಾವುಗಳು ಎಗರು ಹೊಡಿಯುತ್ತೆ.
ಕರೆಕ್ಟು.
ಈ ರಸಲ್ ವೈಪರ್ ಇದೆಯಲ್ಲ, ಹಿಂಗೆ
ಹಾಂ, ಏಳು ವಾಪಸ್ ಮತ್ತೆ ಬಾಡತ್ತಾರ.
ಹಾಲು ಹಾಕ್ತದೆ.
Fraction of second.
ವರಮ
ಏನೋ
ಏನಮ್ಮ
ಹಾಲು ಹಾಕ್ಬಿಟ್ಟಿದ್ದಾರೆ
ಡಬ್ಬೆಗೆಲ್ಲ ಹಾಲು ಹಾಕ್ತದೆ.
ನೀನು ಇದಕ್ಕೆ ಹಾಲು ಹಾಕ್ತೀಯಾ? ಇದಕ್ಕೆ ಹಾಲು
ಇದು
ಹಾಲು.
ಅಮ್ಮ, ಅವು ನೀನು
ಹೆಂಗಿದೆ ಕತೆ?
ಅಲ್ಲ ಈಗ
ಅಲ್ಲಿ ಕೊಲ್ಲಿ ಹಿಡ್ಕೊಂಡು ತಿನ್ನವು, ಹಾಲು ಕುಡಿಯಲ್ಲ ಅದು.
ಅಲ್ಲ, ಅದಕ್ಕೇನೆ ಅದೇ ಪಾಪ, ಅದಕ್ಕೆ ಗಾಬರಿ ಒಂಥರ. ಅದಕ್ಕೆ ಈಗ ಆರಾಮಾಯ್ತು ಹೋಗೋ ಸರ್.
ಈಗ ಆರಾಮಾಯ್ತು
ಅದಕ್ಕೆ ಈಗ ಉಸಿರು ಇದು ಗೊತ್ತಾ ಮಾಡಿದ್ದೀರಾ?
ಓಪನ್ ಆಗಿದೆ.
ನೋಡಿ ಸರ್,
ಓ
ನೋಡಿ.
ಹ್ಞೂ
ನೀವು ಅದಕ್ಕೋಸ್ಕರ ಇಟ್ಕೊಂಡು.
ಅವ್ರು ನೆನ್ನೆ ಒಂದು ಹಿಡ್ಕೊಂಡ್ ಬಂದಿದ್ರು ಬಂದಾಗ.
ಓಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್ ಒಂದು ನಿಮಿಷ,
ಅಣ್ಣ, ಇನ್ನೊಂದ್ಸತಿ ಚೆಕ್ ಮಾಡ್ಕೊಂಬಿಡೋಣ, ಇನ್ನೊಂದು
ಹಾಂ,
ಇನ್ನೊಂದು ವೈರ್ ಇನ್ನೊಂದು, ಯಾಕಂದ್ರೆ ಏನಾದರೂ ಬೇರೆ
ಏನಾದ್ರು ಇತ್ತು ಅಂದ್ರೆ.
ಚೆಕ್
ವ್ಯವಸ್ಥೆ.
ಹಾಂ, ಮಾಡ್ಕೊಬಿಡೋಣ.
ಮಾಡೋದ್ರಲ್ಲ, ಕಾಲ್ ಮಾಡಿ ಬರ್ತೀನಿ ಅಂತ.
ಅದು ಕಾಣಲಿಲ್ಲ ಸರ್ ಆಕ್ಚುಲಿ.
ಇಲ್ಲ, ಅದು ಒಳಗಿದೆ ಮೇಡಮ್, ಪೈಪ್ ಒಳಗೆ ಆರಾಮಾಗಿ.
ಅಂದ್ರೆ ಇವ್ರು ಬಂದು, ಇವ್ರು 10 o'clock ಹಂಗೆ ಬಂದ್ರು, ಬಂದು
ಇವರ
ಇಲ್ಲ ಬರ
ನೋಡಿದ್ರು.
ಇಲ್ಲ ಇಲ್ಲ,
ಆ ಪೈಪ್ ಮುಚ್ಚಿಬಿಡಿ,
ಇಲ್ಲ ಬರಲ್ಲ ಸರ್.
ಹಾಂ, ಒಂದು ನಿಮಿಷ
ಹಾಂ, ಮುಚ್ಬಿಡ್ತೀನಿ.
ಮುಚ್ಚಿಬಿಡಿ.
ಸರ್, ಒಂದು ಇದು ಪೇಮೆಂಟ್.
ಏನು ಹೇಳಿ ಪೇಮೆಂಟು ಸರ್ ಸ್ವಲ್ಪ ಹಂಗೆ ತಿಳ್ಕೊತೀನಿ ಸರ್.
ಹಾಂ ಅಲ್ಲಲ್ಲ, ಅದು ಯಾಕೆಂದರೆ
ಈಗ ನೀವು ಕೇಳೋದು ಪರವಾಗಿಲ್ಲ, ನೀವು ಪೇಮೆಂಟ್ ಹೇಳ್ತೀರಿ. ನೀವೆಲ್ಲಾದರೂ ಯಾರನ್ನಾದರೂ ಕೇಳಿ, ಆಲ್ಮೋಸ್ಟ್ ನಮ್ಮ 4 ಕ್ಷೇತ್ರಕ್ಕೆ ಸರ್ ಎಫರ್ಟ್ ಒಂದು ಹೇಳ್ತೀನಿ ಕೇಳಿ.
ಬಟ್ ಅಲ್ಲ, ನೀವು ಮಾಡಿದ ಎಫರ್ಟ್ಸ್ಗಾದ್ರೂ ನಾವು
ಎಫರ್ಟ್ಗೆ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಪ್ರೋತ್ಸಾಹ ಮಾಡಿ. ನೆಕ್ಸ್ಟ್ ಯಾಕೆಂದರೆ I am the aspirant ಹೇಳ್ದೆ, ನೆಕ್ಸ್ಟ್ ಎಲೆಕ್ಷನ್ಗೆ ದಯವಿಟ್ಟು ಜೈ ಶ್ರೀರಾಮ್ ಸಪೋರ್ಟ್ ಮಾಡಿ ಅಷ್ಟೇ, ನನಗೆ ಅವಕಾಶ ಮಾಡಿಕೊಡಿ, ಓಕೆನಾ?
ನಾವು ಖಂಡಿತ ಆಯಿತು, okay, thank you, thank you very much.
ಈ ಥರ ಇನ್ನೂ ಲಕ್ಷಾಂತರ ಕೆಲಸ ಮಾಡ್ತೀನಿ. Jai Shriram.
ನಿಮ್ಮ ಹೆಸರು Ravi ಗೌಡ್ರು.
Ravikumar M Gowda.
ನೋಡಿ, ಇದು ಅದ್ರಲ್ಲಿ ಬಂದ್ಬಿಡುತ್ತೆ ಇವ್ರಿಗೆ.
ನಮ್ಗೆ ಗೌಡ್ರು.
ಆಯ್ತು ಹೋಗ್ರಿ.
ಓಕೆ.